ಒಬ್ಬರು ರೈತರ ಪರ, ಒಬ್ಬರು ಜನಪರ, ಬಡವರ ಪರ ಒಬ್ಬರು ನಾಯಕರು ಯಾರಾದರೂ ಇದ್ದರೆ, ಯಾರಾದರೂ ಹುಟ್ಟಿದ್ರೆ ಅದು ತೊಂಬತ್ತೇಳು ವರ್ಷದ ಹಿಂದೆ ಅದು ಹುಟ್ಟಿರ್ತಕ್ಕಂಥ ದೇವೇಗೌಡರು ಸಾಹೇಬರು. ಇವತ್ತು ಪ್ರತಿಯೊಬ್ಬ ಬಡವ್ರಿಗೂ ಸಹ ರೈತರಿಗೂ ಸಹ ಅನ್ಯಾಯ ಆದರೆ ಪ್ರಥಮ ಸಾಲಿನಲ್ಲಿ ನಿಲ್ತಕ್ಕಂಥ ನಿಲ್ತಕ್ಕಂಥವ್ರು ನಮ್ಮ ದೇವೇಗೌಡರು ಸಾಹೇಬರು. ಇವತ್ತು ಹಂಗಾಗಿ ಇವತ್ತು ನಮ್ಮ ದೇವೇಗೌಡರು ಸಾಹೇಬರ ಒಂದು ತೊಂಬತ್ತೆರಡನೇ ಹುಟ್ಟುಹಬ್ಬದ ಆ ಪ್ರಯುಕ್ತವಾಗಿ ಇವತ್ತು ಹಾಲಿನ ಅಭಿಷೇಕ ಮಾಡಿದ್ದೀರಿ, ಕೇಕ್ ಕತ್ತರಿಸುವ ಮೂಲಕ ಒಂದು ಆಚರಣೆ ಮಾಡಿದ್ದೀವಿ. ಅವ್ರಿಗೆ ದೇವರು ಇನ್ನೂ ನೂರು ವರ್ಷ ಕಾಲ ಅವ್ರಿಗೆ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಇನ್ನೂ ನಮ್ಮ ಸಾಹೇಬರು ಆರೋಗ್ಯವಾಗಿದ್ದರೆ ಸಾಕು. ಇವತ್ತು ಅವರ ಒಂದು ನೆರಳಿನಲ್ಲಿ ಇವತ್ತು ಲಕ್ಷಾಂತರ ಅಭಿಮಾನಿಗಳು ಬೆಳೀತಾ ಇದ್ದಾರೆ. ಎಷ್ಟೋ ಜನನ್ನ ನಾಯಕರುಗಳನ್ನ ಹುಟ್ಟಾಕಿರ್ತಕ್ಕಂಥ ಒಂದು ಫ್ಯಾಕ್ಟ್ರಿ ಅಂತ ಹೇಳಿದ್ರೆ ದೇವೇಗೌಡರು ಸಾಹೇಬರು. ಇವತ್ತು ಬಹಳ ದೊಡ್ಡ ದೊಡ್ಡ ಮಿನಿಸ್ಟ್ರುಗಳು ಇರ್ಬೋದು, ಇವಾಗ ಸಿ ಎಂ ಏನಾಗಿದ್ದಾರೆ ಅವರು ಸಹ ಒಂದು ಕಾಲದಲ್ಲಿ ಸಿದ್ದರಾಮಯ್ಯನವರು ಸಹ ದೇವೇಗೌಡರು ಸಾಹೇಬರು ಶಿಷ್ಯನೇ. ಅಂತ ಒಂದು ನೂರಾರು ಒಂದು ನಾಯಕರನ್ನ ಹುಟ್ಟ ಉಕ್ಕಟ ಹುಟ್ಟಾಕತಕ್ಕಂಥ ಶಕ್ತಿ ಇರ್ತಕ್ಕಂಥ ದೇವೇಗೌಡರು ಸಾಹೇಬರು. ಹಂಗಾಗಿ ಅವ್ರಿಗೆ ಇವತ್ತು ನೂರು ವರ್ಷಗಳ ಕಾಲ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಆರೋಗ್ಯ ನೀಡಲಿ ಅಂತೇಳಿ ನಾವು ದೇವರಲ್ಲಿ ಇವತ್ತು ಪ್ರತಿಷ್ಠೆ ಇದೆ.
ಸರ್, ಅವರು ಈ ವಯಸ್ಸಿನಲ್ಲೂ ತೊಂಬತ್ತೆರಡು ವರ್ಷ ವರ್ಷದಲ್ಲೂ ಈ ರಾಜ್ಯದ ಬಗ್ಗೆ, ಈ ದೇಶದ ಬಗ್ಗೆ ಚಿಂತೆ ಮಾಡ್ತಕ್ಕಂಥ ಒಬ್ಬ ಮುತ್ಸಹಿ, ನಮ್ಮ ನಮ್ಮೆಲ್ಲರ ಪ್ರೀತಿಯ ಕನ್ನಡಿಗರ ಆರಾಧ್ಯ ದೈವ, ನಮ್ಮ ಪ್ರೀತಿಯ ದೇವರು ಅಂತಲೇ ದೇವೇಗೌಡರನ್ನ ಕರಿತೀವಿ ನಾವು. ಅವ್ರ ಹೆಸರು ಕರೆಯುವಂಥ ಶಕ್ತಿ ನಮಗಿಲ್ಲ. ಅವ್ರಿಗೆ ಭಗವಂತ ಇನ್ನೂ ನೂರಾರು ವರ್ಷ ಆಯಸ್ ಕೊಟ್ಟು ನಮ್ಮಂಥ ಯುವಕರಿಗೆ ಮಾರ್ಗದರ್ಶಕರಾಗಿ ನಮ್ಮನ್ನು ಅವರು ಹೋರಾಟ ಮನೋಭಾವನೆಯನ್ನು ರೂಢಿಸ್ತಕ್ಕಂಥದ್ರಾಗೆ ಮುಂಚೂಣಿಲವ್ರೆ. ಹಾಗಾಗಿ ದೇವರು ಧರ್ಮಸ್ಥಳದ ಮಂಜುನಾಥ ಮಂಜುನಾಥೇಶ್ವರ ಮತ್ತು ಚಾಮುಂಡೇಶ್ವರಿ, ತಿಮ್ಮಪ್ಪ, ತಿರುಪತಿ ತಿಮ್ಮಪ್ಪ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿ ಆಯಸ್ ಕೊಟ್ಟು ಅವ್ರಿಗೆ ಆರೋಗ್ಯ ಕೊಟ್ಟು ಈ ರಾಜ್ಯದ ಒಳ್ಳೆಯದಕ್ಕಾಗಿ ಇನ್ನೂ ಮಾರ್ಗದರ್ಶನ ಕೊಡುವಂಥ ಶಕ್ತಿಯನ್ನು ಅವ್ರಿಗೆ ಕೊಡಲಿ. ಅವರ ತೊಂಬತ್ತೆರಡನೇ ಜನ್ಮದಿನ ಸಂತೋಷಕರವಾಗಿ ಇರಲಿ ಅಂತೇಳಿ ಅವ್ರಿಗೆ ಹಾರೈಸ್ತೀವಿ. ಹಾರೈಸಂತ ಇದಿಲ್ಲ, ಅಭಿಮಾನದಿಂದ ಹೇಳ್ತೀವಿ. ಮತ್ತು ಈ ರಾಜ್ಯಕ್ಕೆ ಅಂತರ ಕೊಡುಗೆ ಅಪಾರ. ಅವ್ರನ್ನ ಇಂಥ ಬರ್ತಡೇ ಈ ಥರ ಅಲ್ಲ, ನಾವು ಚಾಲುಕ್ಯ ಸರ್ಕಲ್ನಲ್ಲಿ ನೂರ ಒಂದಡಿ ಕಟೌಟ್ರನ್ನ ಕಟ್ಟಿ ಹಾಲ್ನ ಅಭಿಷೇಕ ಮಾಡಬೇಕು ಅಂತೇಳಿ ನಾವು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಡಿಸೈಡ್ ಮಾಡಿದ್ವಿ. ನಮ್ಮ ಅಧ್ಯಕ್ಷರು ಕಾರ್ಪೊರೇಷನ್ಗೆ ಲೆಟ್ರ್ ಲೆಟ್ರ್ ಕೂಡ ಹಾಕಿದ್ರು. ಅವರು ಪರ್ಮಿಷನ್ ಕೊಡಲಿಲ್ಲ. ಕೊಡ್ಲಿಲ್ಲದ ಕಾರಣ ನಾವು ಪಕ್ಷದ ಕಚೇರಿಲಿ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷಗಳು, ನಮ್ಮ ಮತ್ತೆ ನಮ್ಮ parliament board, parliament M P ಕ್ಷೇತ್ರದ ಅಧ್ಯಕ್ಷಗಳು ಎಲ್ಲರೂ ಕೂಡ ಅವರ ಅಭಿಮಾನದಿಂದ ಎಲ್ಲ ಇವತ್ತು ಹತ್ತಾರು ನೂರಾರು ಕೇಕ್ ತಗೊಬಂದು ಕಟ್ ಮಾಡಿ ಎಲ್ಲ ಬಡವ್ರಿಗೆ ಹಂಚುವ ಮುಖಾಂತರ, ಸಿಹಿ ಹಂಚುವ ಮುಖಾಂತರ ದೇವೇಗೌಡರು ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತೇಳಿ ಅವ್ರು ಕಟ್ಟಾಜ್ಞೆ ಮಾಡಿದ್ರು. ಆದರೂ ಕಾರ್ಯಕರ್ತರು ನಾವು ಅಭಿಮಾನ ನಮಗೆ ತಡಿಲಿಲ್ಲ. ಹಾಗಾಗಿ ನಾವು ಮಾಡಲೇಬೇಕು ಅಂತೇಳಿ ಡಿಸೈಡ್ ಮಾಡಿ ನಾವು ಖಂಡಿತವಾಗ್ಲೂ ಮಾಡಿದ್ದು. ಅವ್ರಿಗೆ ಭಗವಂತ ಇನ್ನೂ ಹತ್ತಾರು ವರ್ಷ ನೂರಾರು ವರ್ಷ ಆಯಸ್ ಕೊಡ್ಲಿ, ಆರೋಗ್ಯ ಕೊಡ್ಲಿ ಅಂತೇಳಿ ಅವ್ರನ್ನ ಕಳಕಳಿಯಿಂದ ಕೇಳ್ಕೊಂತೀವಿ ಸರ್.
ಈ ದೇಶದ ಮಹಾನ್ ಮಹಾನ್ ನಾಯಕರು ಹಾಗೂ ಮಹಾನ್ ಚೇತನ ರಾಜಕೀಯದ ಮುತ್ಸದಿಗಳು ಆದಂತಹ ಕೆಂಪು ಕೋಟೆಯ ಮೇಲೆ ಕನ್ನಡದ ಬಾವುಟವನ್ನು ಆರಿಸಿದಂಥ ಏಕೈಕ ವ್ಯಕ್ತಿ ಹಾಗೂ ದಕ್ಷಿಣ ಭಾರತದಲ್ಲೇ ಮಾಜಿ ಪ್ರಧಾನಮಂತ್ರಿ ಹುದ್ದೆಗೆ ಏರಿದಂಥ ಏಕೈಕ ವ್ಯಕ್ತಿ ಅದುವೇ ನಮ್ಮ ಎಚ್ ಡಿ ದೇವೇಗೌಡ ಅಪ್ಪಾಜಿಯವರಿಗೆ ತೊಂಬತ್ತೆರಡನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ನಮ್ಮ ಯುವ ಘಟಕದ ಪರವಾಗಿ ದೇವೇಗೌಡ ಅಪ್ಪಾಜಿಯವರಿಗೆ ಮತ್ತೊಮ್ಮೆ ಶುಭಾಶಯವನ್ನು ಸಲ್ಲಿಸ್ತಾ ಇದ್ದೇವೆ.
ಮಾಜಿ ಪ್ರಧಾನಮಂತ್ರಿಗಳು ಹಾಗೂ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ದೇವೇಗೌಡ ಅಪ್ಪಾಜಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೂ ನಮ್ಮ ರೇವಣ್ಣಜಿಯವರೂ, ನಮ್ಮ ರಮೇಶ್ ಗೌಡರು ಯೂತ್ ಅಧ್ಯಕ್ಷರು ಹೇಳಿದ್ರ, ಅವರಿಗೆ ದೇವರು ಇನ್ನೂ ಆಯುಸ್ಸು ಆರೋಗ್ಯ ಕೊಡಲಿ, ನಮಗೆಲ್ಲ ಮಾರ್ಗದರ್ಶಕರಾಗಲಿ, ನಾವು ಪಕ್ಷ ಕಟ್ಟೋದಕ್ಕೆ ಅವರು ಬಲ ತುಂಬಲಿ ಅಂತ ಹೇಳ್ತಾ, ಇವತ್ತು ಕುಮಾರಣ್ಣರಿಗಿರ್ಬೋದು, ನಮ್ಮ ಪಕ್ಷಕ್ಕಿರ್ಬೋದು ಒಳ್ಳೆ ಚೈತನ್ಯ ಇದೆ. ಅದೇ ರೇವಣ್ಣ ಹೇಳ್ದಂಗೆ <clears throat> Deve Gowda ಅಪ್ಪಾಜಿಯವ್ರು ಬೇಡ ಅಂತ ಹೇಳಿದ್ರು. ಆದರೂ ನಾವು ಕಾರ್ಯಕರ್ತರುಗಳು ಎಲ್ಲ ಸೇರಿ ಇವತ್ತು ಮಾಡಲೇಬೇಕಂತ ಎಲ್ಲ ನಮ್ಮ ಪಕ್ಷಾತೀತ ಎಲ್ಲ ಘಟಕದ ಅಧ್ಯಕ್ಷಗಳು ಸೇರಿ ಇವತ್ತು ನಮ್ಮ ರಮೇಶ್ ಗೌಡರ ಅಧ್ಯಕ್ಷತೆಯಲ್ಲಿ ಮಾಡಿದ್ದೀವಿ. ಹಾಲಿನ ಅಭಿಷೇಕ ಆಗಿದೆ. ಹಾಗಾಗಿ ಅವ್ರಿಗೆ ಇನ್ನೂ ಆಯುಸ್ಸು ಆರೋಗ್ಯ ಕೊಟ್ಟು ತಾಯಿ ಚಾಮುಂಡೇಶ್ವರಿ, ಆ, ತಿರುಪತಿ ವೆಂಕಟೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ನಾವು ಭಗವಂತನಲ್ಲಿ ಕೇಳ್ಕೊಳ್ತೀವಿ.